ಏನ್ ಆಗ್ಯಾ ಸಾಲಿ ಟೈಮ್ ಆಗ್ತೈತೆ.
ಹಾ, ಗಂಟೆ ಹಿಡಿದು ಸರ್ಗು ಬಿಡ್ತಾರ. ಎಲ್ಲ ಹೋಮ್ವರ್ಕ್ ಕೊಟ್ಟಾರಲ್ಲ ನಿನ್ನೆ, ಮಾಡಿವಿ?
ಮಾಡ್ಕೊಂಡಿಲ್ಲ.
ನಾನು ಮಾಡಿಲ್ಲ.
ಹೋಗು, ಸಾಲಿ ಟೈಮ್ ಆಗ್ತೈತೆ.
ನಾನು ಹೊಡಿಲ್ಲ.
ನೀ ಏನೇನ್ ಮಾಡಿದೀಯ?
ಆ
ನೀ ಹೋಮ್ವರ್ಕ್ ಏನೇನ್ ಮಾಡಿ?
ನಾ ಏನು ಮಾಡೇ ಇಲ್ಲ. ಅವ್ ಯಾವ್ಯಾವ ಕ್ವಶನ್ ಹೇಳಿರ್ಲಾಕ ಮಾಡ್ಕೊಂಡ್ ಬಾ ಅಂತೇಳಿ.
ಹ್ಮ್.
ನನಗೂ ಏನೋ ತಲ್ಯಾಗ ಬರ್ಲಿಲ್ಲಪ್ಪ. ನಮ್ಮಪ್ಪ ಸೀರೆ ಕುಡ್ದು ಬಂದಿದ್ದ, ಅವ ಏನ್ಕಂಡ್ರೆ ಬಾಯ ಮಾಡಕತ್ತ. ನಾನು ಗಪ್ ಪುಸ್ತಕ ಇಟ್ಟು ಗಪ್ ಮಲ್ಬಿಟ್ನ.
ನಾನು ಹಂಗ ಆತು. ನಮ್ಮವ್ವ ನನ್ ನಿನ್ನೆ ಹೋಮ್ವರ್ಕ್ ಮಾಡಕ ಬಡದಳ, ನಾನು ಮಾಡ್ಕೊಂಡ್ ಬಂದನ.
ನೀ ಮಾಡ್ಕೊಂಡ್ ಬಂದಿ.
ಹಾ.
ಒಟ್ ನಾ ನಾ ಸರ್ ಒಟ್ ಕೇಳಿಲ್ಲ, ಒಟ್ ಆನ್ಸರ್ ಆನ್ಸರ್ ಮಾಡೋದ್ ನಾ ಒಟ್ಟ ಅವ್ರ.
ಹಾ, ನಾನ ಬಾಜುಕನ ಕುಂಡ್ರುನು.
ಹ್ಮ್ ಒಟ್ ಈಗ ನಾ ಏನ್ ಮಾಡು, ಈಗ ನೀ ನೀ ಅಭ್ಯಾಸ ಮಾಡ್ಕೊಂಡ್ ಬಂದಿಲ್ಲ, ನೀ ಹೇಳೋದ್ ನೀ ಹಂಗತಿ ಹಿಂಗತಿ ಹಿಂಗತಿ ಹಿಂಗ್ ಹೇಳೋದ್ ನೀ.
ಹ್ಮ್. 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 ಹಾ.
ನನಗ ಆ ಸರ್ಗಳು ಸರ್ಗಳು ಇದ್ದಾರ ಏನ್ ಮಾಡ್ತಾರು, ಆ ಕ್ವಶನ್ ಕೇಳ್ತಾರ.
ಹಾ.
ಹಾ, ಒಂದ್ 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 ಉತ್ತರ ನೀ ಹೇಳೋದು, ಒಂದ್ ಉತ್ತರ ನಾ ಹೇಳ್ತೀನಿ.
ಹ್ಮ್. ಹಾ.
ಹಾ, ನನ ನನಗ್ ಬರ್ಲಿಲ್ಲ ಅಂದ್ರೆ ಹಿಂಗ್.
ಮಾಸ್ತರ್ಗಳು ಹೇಳ್ತಾರ, ನೀ ಹೇಳ್ಕೊಡಕತ್ತ ಅದಕ್ಕೆ ಇಲ್ಲಿ ನಾ ಏನ್ ಹೇಳ್ತೇನೆ, ನೀ ಏನ್ ಹೇಳ್ಕೆ.
ಹಾ ಹಾ ಅದಕ್ಕೆ ನಾ ಹೇಳ್ತನು,
ಹ್ಮ್.
ನೀನ ಹಿಂಗ್ ಹೇಳೋದ.
ಹೆಂಗ?
ನಾನ ಕೂತಿರ್ತೀನಿಲ್ಲ, ಹಿಂಗ್ ಹಿಂಗ್ ಮಾಡ್ಕೋತ ಹಿಂಗ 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 ಹಿಂಗ್ ಕಿವ್ಯಾಗ ಹೇಳೋದ್ನಿ.
ಹ್ಮ್. ಹ್ಮ್. ಹ್ಮ್.
ಕಿವ್ಯಾಗ ಹೇಳು.
ಹ್ಮ್.
ಮತ್ತ ಇದನ್ನ ಅವ್ರ ಇನ್ನೊಂದ್ ಯಾವ್ದೋ ಕ್ವಶನ್ ಫುಲ್ ಇದನ್ನ ಹೇಳ್ಯಾರ್ಲಕ್ಕೋ.
ಯಾವ್ದನ್ನ? ಅದೇನ್ ಹತ್ತೊಂಬತ್ ನೂರ ನಲವತ್ತೇಳು.
ಹಾ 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 ಅದ್ನ ಅದ್ನೊಂದ್ ಅದ್ನೊಂದ್ ತಗೊಳದ, ಅದ್ನೊಂದ್ ಅದನ್ನ ಇದನ್ ಮಣ್ಣು, ಮತ್ತ ಇದನ್ ಮಣ್ಣು.
ಹಾ. ಹ್ಮ್.
ಅದ ಅದ್ ಯಾವ್ದು ಹೋಮ್ವರ್ಕ್ ಕೊಟ್ಟಿರ್ಲ ಬರ್ಕೊಂಡ್ ಬರಾಕ, ಪುಸ್ತಕ ಅಂತ ತಂದಿಲ್ಲ, ಬರ್ಕೊಂಡ್ ಬಂದ್ ಬರ್ಕೊಂಡ್ ಬಂದಿಲ್ಲ ಅಂತ ಹೇಳಾಕ್ ಬರ್ತೈತಿ.
ಯಾವ್ದನ್ನ? ಹಾ, ನಾನು ತಂದಿಲ್ಲ. ನಾನು ತಂದಿಲ್ಲ, ಬ್ಯಾಗ್ ತಂದಿಲ್ಲ ನಾ.
ಬರ್ ಬರ್ಕೊಂಡ್ ಬಂದಿಲ್ಲ ಅಂತ ಹೇಳಾಕ್ ಬರ್ತೈತಿ.
ಹ್ಮ್.
ಮತ್ ಸರ್ಗಳ ಸರ್ಗಳು ಇಲ್ಲಾರ.
ಇಲ್ಲಿ ಯಾರು ಬದಾಮ್ ಬಡ್ದಾರ ನೋಡ ಸಾಯಿ.
Good morning ಸರಿ.
Morning sir.
ಗುಡ್ ಮಾರ್ನಿಂಗ್. ಕೊಂಡ್ರಿ ಎಲ್ಲಾರು. ನೀನ್ ಮಾಡಿದಲ್ಲ ಹೋಮ್ವರ್ಕ್ ಏನ್ ಮಾಡಿದರು?
ಸರಿ, ನಾ ರೀ ಅಟ ಮಾಡ್ಕೊಂಡ್ ಬಂದೇನ್ರಿ.
ಹ್ಮ್ ಕ್ವಶನ್ ಕೇಳ್ತಾನ, ನೀ ಹೇಳು.
ಹಾ, ಈಗ ಟೊಕ್ಳ ಕ್ವಶನ್ ಕೇಳ್ತಾನ ನೋಡಿ.
ಏಯ್ ಸುಮ್ಮನರು.
ಹಾ ಹಾ ರೀ ಹಾ ರೀ.
ಹದಿನೆಂಟು ಐವತ್ತಾರ ಭಾರತದಲ್ಲಿ ಮಧ್ಯರಾತ್ರಿ ಏನಾಗಿತ್ತು?
ನಾ ಹೇಳ್ತೇನೆ.
ಹಾ, ನೀ ಹೇಳ್ಬ.
ಸರಿ, ಕತ್ಲಾಗೈತ್ರಿ.
ಹಾ. ಏ ಗುಡ್ ಆನ್ಸರ್, ಗುಡ್. ಇನ್ನೊಂದು ಕೇಳ್ತಾನ, ಹೇಳ್ಬೇಕ್ರೆ ನೀವು.
ಹಾ, ನಾ ಹೇಳ್ತೇನೆ.
ಹಾ ರೀ.
ನಾ ಈ ಗಿಡ ಮರ ಎಲ್ಲ ಯಾಕೆ ಬೆಳೆಸ್ಬೇಕು? ನೀ ಹೇಳು.
ನಾ ಹೇಳ್ತೇನೆ. ಗಿಡ ಮರ ಬೆಳೆಸೋದ್ರ ಸರಿ, ಮತ್ತ್ ನಮಗ್ರಿ ನೆರಳು ಆಗ್ತೈತ್ರಿ, ಮತ್ತ್ ಮಳಿ ಬೆಳೆ ಹೆಚ್ಚಾಗ್ತೈತ್ರಿ, ಮತ್ತ್ ರೀ ಅಂದ್ರ ರೀ ಗಾಳಿ, ಮತ್ತ್ ರೀ ಉಸಿರಾಡಕ್ ತೊಂದ್ರೆ ಆಗಂಗಿಲ್ರಿ.
ಹ್ಮ್. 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 ಹ್ಮ್.
ಈ ಇದನ್ರಿ ನಾವ್ ಉರಿ ಹಚ್ಚಿರ್ತೇವಲ್ಲ ಅಕ್ರಿ ಪ್ಲಾಸ್ಟಿಕ್ ಸುಡತ್ತಂದ್ರಿ ಅದ್ರಿ ಹೊಗಿ ಬಂದ್ರಿ ನಮ್ಗೆ ಎನರ್ಜಿ ಆಗ್ ಅಲರ್ಜಿ ಆಗ್ತೈತ್ರಿ.
ಹ್ಮ್.
ನಾನ ರೀ ಗಿಡ ಮರ ಬೇಕ್ರಿ, ಗಾಳಿ ಗಾಳಿ ಸಿಗ್ತೈತ್ರಿ,
ಮತ್ತೇನಾದ್ರು ಗಿಡ ಹಚ್ಚೋದ್ರಿಂದ ಮಳೆ ಆಗತೈತಿ, ಭೂಮಿ ಎಲ್ಲ ತಂಪಾದೈತಿ, ಎಲ್ಲ ಗಿಡ ಮರ ಹಚ್ಚ ಆಗ್ತಾವ.
ಮಳಿ ಆಗ್ತೈತ್ರಿ. ಹ್ಮ್. ತಂಪಾಗ್ತೈತ್ರಿ. ಹಾ ರೀ, ಹಾ, ಹೆಚ್ಚಾಗ್ತದ್ರಿ,
ಹಾ, ಎಲ್ಲ ರೈತರೆಲ್ಲ ನೀರಾವರಿ ಅದಕ್ಕೆ ಹೆಚ್ಚಾಗೈತಲ್ಲ, ಎಲ್ಲ ಹಣ್ಣು ಹಂಪಲ ಗಿಡ ಎಲ್ಲ ಬೀಳ್ತಾವ.
ಹೆಚ್ಚಾಗ್ತೈತ್ರಿ. ಹಾ. ಹಾ, ಚಂದ ಹಣ್ಣು ಕೊಡ್ತೈತ್ರಿ ಚಂದ, ಮತ್ತ್ ಆರೋಗ್ಯ ಇರ್ತವ್ರಿ.
ಹ್ಮ್ ಅವ ಅವನ್ ತಿಂದಿವೆಲ್ಲ ಆರೋಗ್ಯವಾಗಿರ್ತಾರೆ. ಹ್ಮ್ ಗುಡ್ ಕುನ್.
ಸರಿ, ನಿನ್ನೆ ನೀವು ಇದನ್ನ ಹೇಳಿರಿ, ಅದರೇ ಒಂದು ಆಕ್ಟಿಂಗ್ ಮಾಡ್ಕೊಂಡ್ ಬರತ್ತೇವ್ರಿ.
ಹ್ಮ್
ಇವ್ರು ಯಾರು ಮಾಡಿಲ್ರಿ, ನಾ ಒಬ್ಬ ಮಾಡೇನ್ರಿ.
ನೀ ಮಾಡಿದೆ ಗುಡ್.
ಹಾ ರೀ, ನಾ ಕುಡುಕರ ಆಕ್ಟಿಂಗ್ ಮಾಡ್ತೇನ್ರಿ.
ಹೇಳಿ ಮಾಡಿ ತೋರ್ಸು. ಕುಡಕಾಗ್ತಿ ಮಾಡಿ ತೋರ್ಸು. ಏ ಈ ಕಡೆ ಸೈಡ್ ಬೇರೆ ಕಡೆ ಕುಡಕ ಆಕ್ಟ್ ಮಾಡ್ತಾ ಇರ್ತಾವ ಇಡ್ಬೇ ಇಟ್ಕೊಂಡ್ರಿ. ಹಾ ಮಾಡ್ತಾ ನಾನು.
ಈಗ ಮೊದ್ಲಿಂದ ಸ್ಟಾರ್ಟ್ ಮಾಡ್ರಿ.
ಹ್ಮ್
ಈಗ ಹೋಗಿ ಇದನ್ನ ತೊಗೋದ್ರಿ, ಫಸ್ಟ್ ಇದನ್ನ ತೋತಾರ್ಲಕ್ರಿ, ಆ ಬೀರ ಅದು ತೋತಾರ್ಲಕ್ರಿ.
ಹಾ ಅದನ್ನ ತಗೊಂಡ ಮಾಡ ಹಂಗಮ್ಮ.
ಈಗ ಬಂದು ಹಾ ಬೀರ್ ತಗೊಂಡ್ರಿ.
ಹಾ ತಗೋ.
ಹಾ ಕುಡ್ದೇನ್ರಿ.
ಹ್ಮ್
ತಗೊಳ ಸರಿ.
ಏ ಟೊಕಳ ನಾಲು ನೀನು ನನ್ನ ಟೊಕಳ ಸರ್ಗ.
ನಾನಲ್ರಿ.
ಹಾ
ಏ ನಾ
ಆಕ್ಟಿಂಗ್ ಮಾಡು, ನನ್ನ ಯಾಕೆ ಬೇಯದೇನಿ? ಹ್ಞೂ ಚಂದ ಮಾಡು.
ನಾ ನನ್ನ ನನ್ನ ಕ್ವಶನ್ ಕೇಳ್ತೀನಿ,
ಹಲೋ ಏನು?
ನನ್ನ ಕ್ವಶನ್ ಕೇಳ್ತೀನಿ.
ಹಾಂ
ಸರ್ ಕುಡ್ಯಾಕದ
ಏನಪ್ಪ
ಏ ನಾ
ನೀ ಶೇಖರ್ ಕರೆ ಕರೆ ಕೊಡ್ದ ಏನವ?
ಯಾವಲ್ರಿ
ಏ ನೀ ಕಪ್ಕೊಂಡು ನೀ ಕಪ್ಕೊಂಡು ಮುಚ್ಚ ಬಾಯ್.
ಏ
ಸರ್ ನೆಲೆ ಹದಿನೆಂಟುನೂರ ಐವತ್ತಾರ ಕತ್ಲಾಗಿತ್ತು.
ಮತ್ತೇನಾಗಿತ್ತು?
ಮತ್ತೆ ಈಗ ಮಳೆ ಬೆಳೆಯತ್ತ.
ಹಾ
ನಾ ಕುಡ ನಾವು ಕುಡಕ ಮೈಯನ್ನು ಕುಡಕರ ಆಕ್ಟಿಂಗ್ ಬೇಕ.
ಹಾ
ಮೂರ್ ಲೋಕದ ಒಡೆಯ ಕುಡುಕರ, ಮೂರ್ ಲೋಕದ ಒಡೆಯರ್ ಕುಡುಕರ ಅದು ಗೊತ್ತೈತಿಲ್ಲ.
ಹಾ
ಯಾವಲ್ರಿ
ಬಬಲಾದಿ ಸದ ಕುಡಿತಾರ ಅದು ಗೊತ್ತೈತಿಲ್ಲ.
ಅಲ್ಲ
ಕುಡ್ಯಾಕ.
ಬೆಂಕಿ ಬಬಲಾದಿ ಅಂದ್ರೆ ಏ ನಾರಿ ನಾರಿ ಸಾರಿ ಬೆಂಕಿ ಬಬಲಾದಿ
ಏನು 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 ಹುಡುಕರ ಆಕ್ಟಿಂಗ್ ಮಾಡೋ ನನ್ನ ಟೊಕಳೆ ಅಂತಿ ಟೊಕಳೆ ಅಂತಿ
ಸರಿ. ಮುಗೀತ್ರಿ ಮುಗೀತ್ರಿ
ಏ ಇಲ್ಲ ಇಲ್ಲ
ಟೊಕಳೆ ಅಂತಿ.
ಮುಗೀತ್ರಿ ಏ ಮುಗೀತ್ರಿ
ಇಲ್ಲ ಇಲ್ಲ ಮಾಡಿ.
ಬಾಯ್
ಹಾ
ಮುಗೀತ್ರಿ
ಕೇಳ ಜರ ಟೊಕಳೆ
ಹಾ ಇಲ್ಲ.
ಮುಗೀತ್ರಿ
ಅಂತ ಮಸ್ತ್ ಈಗ.
ಹಾ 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 ಮುಗಿತು.
ಮುಗೀತ್ರಿ ಮುಗೀತ್ರಿ.
ಹಾ ಹಾ ತರ.
ನಾ ಆಕ್ಟಿಂಗ್ ಮಾಡತ್ತೀನ್ರಿ.
ಹಾ ಮಳಿ ಬೆಳಿ ಏನಾಗೈತಿ ಅದ್
ಏ
ಇಲ್ಲ ಇಲ್ಲ ಮಾಡಿ.
ಅದ ಅದ ಅಲ್ಲ ಮಳಿ ಬೆಳೆಯಕ್ಕೆ ನೀ
ಹಾ ಇಲ್ಲ.
ಅಂದ್ರಿ
ಬದುಕ್ತೀನಿ ಬದುಕ್ತಿ?
ಹಾ ಹಾ ಇಲ್ಲ, ಬದುಕ್ತೀರಿ. ಇಲ್ಲ, ಬದುಕಂಗಿರ್ತಾರ.
ಹಾ ಆಕ್ಟಿಂಗ್ ಮಾಡೋದಂದ್ರೆ ಹಿಂಗ್ ಮಾಡ್ತಿ?
ಆ ಆಕ್ಟಿಂಗ್ ಹಿಂಗ್ ಕಲ್ಕೊಂಡ್ ಬಂದನ್ರಿ ನಾ ರೀ.
ಚಂದ ಆಕ್ಟಿಂಗ್ ಹಿಂಗ್ ಮಾಡ್ಬೇಕಂದ್ರ ಎಲ್ಲ ನಾಲ್ಕು ಜನರಿಗೆ ಒಳ್ಳೇದಾಗ ಮಾಡ್ಬೇಕು ನೀ. ಎಲ್ಲ ಗಿಡ ಮರ ಬೆಳೆಸತ್ ಹೇಳ್ಬೇಕು ನೀ.
ಹ್ಞೂ ರೀ ಹ್ಞೂ ರೀ.